ದೇವದುರ್ಗದಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ.ವೀರೇಂದ್ರ ಹೆಗಡೆಯವರ 78ನೇ ಜನ್ಮದಿನ ಆಚರಣೆ. ನಿರ್ಗತಿಕರಿಗೆ ಆಹಾರ ಕಿಟ್ ವಿತರಣೆ, ಸಹಬಾಳ್ವೆ, ಸ್ವಾವಲಂಬಿ ಜೀವನ ರೂಪಿಸಿಕೊಳ್ಳಲು ಹೆಗಡೆಯ ಎಸ್ಕೆಡಿಆರ್ಪಿ ಯೋಜನೆ ಪ್ರಯೋಜನ. ಮೋಹನ್ ಎಸ್. ಎಸ್ಕೆಡಿಆರ್ಪಿಯ ಯೋಜನೆಗಳು ಜಾತಿಯ ನೆಲೆಗಟ್ಟಿನ ಮೇಲೆ ಜಾರಿಯಾಗಿಲ್ಲ. ಬದಲಾಗಿ ಬಡವ, ಬಲ್ಲಿದ, ಜಾತಿ ಮತ ಭೇದ ಮರೆತು ಸರ್ವಸ್ತರದ ಜನರಿಗೆ ಸಂಘಟನೆ ಬಲವರ್ಧನೆ ಜೊತೆಗೆ ಆರ್ಥಿಕ ವ್ಯವಸ್ಥೆ ಗಟ್ಟಿಗೊಳಿಸಿ ಸಹಬಾಳ್ವೆ, ಸ್ವಾವಲಂಬಿ ಜೀವನ ರೂಪಿಸಿದ ಕೀರ್ತಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ನೇತಾರ, ಧರ್ಮಸ್ಥಳದ ಧರ್ಮದರ್ಶಿ ಮತ್ತು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಡಿ.ವೀರೇಂದ್ರ ಹೆಗಡೆಗೆ ಸಲ್ಲುತ್ತದೆ ಎಂದು ಎಸ್ಕೆಡಿಆರ್ಡಿಪಿ ರಾಯಚೂರು ಜಿಲ್ಲಾ ನಿರ್ದೇಶಕ ಮೋಹನ್ ನಾಯಕ್ ಹೇಳಿದರು. ಅವರು ದೇವದುರ್ಗ ತಾಲೂಕಿನ ಗಬ್ಬೂರು ಮತ್ತು ಸಂಕೇಶ್ವರ ಹಾಳ ಎರಡೂ ವಲಯಗಳಲ್ಲಿ ತಮ್ಮ ಸಂಸ್ಥೆಯಿಂದ ಮಾಶಾಸನ ಪಡೆಯುವ ನಿರ್ಗತಿಕರಿಗೆ ಆಹಾರ ಕಿಟ್ ಮತ್ತು ಅಲ್ಲಿನ ಸರ್ಕಾರಿ ಶಾಲಾ ಮಕ್ಕಳಿಗೆ ಟೆಕ್ಸ್ಟ್ ಬುಕ್ ನೀಡಿ ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆಯವರ 78ನೇ ಹುಟ್ಟುಹಬ್ಬವನ್ನು ಆಚರಿಸಿ ನಂತರ ಮಾತನಾಡಿದರು. ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ.ವೀರೇಂದ್ರ ಹೆಗಡೆಯವರು ದೂರದೃಷ್ಟಿಯೊಂದಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಹುಟ್ಟುಹಾಕುವ ಮೂಲಕ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ, ಔದ್ಯೋಗಿಕ, ಆರೋಗ್ಯ, ಕೃಷಿ ಸೇರಿದಂತೆ ಇನ್ನಿತರ ಎಲ್ಲಾ ಕ್ಷೇತ್ರಗಳ ಏಳಿಗೆಗಾಗಿ ಕಡಿಮೆ ಬಡ್ಡಿ ದರದಲ್ಲಿ ನೀಡುತ್ತಿರುವ ಸಾಲ ಸೌಲಭ್ಯಗಳು ಸ್ವಾವಲಂಬಿ ಜೀವನಕ್ಕೆ ಪೂರಕವಾಗಿವೆ ಎಂದರು. ಮುಖ್ಯ ಶಿಕ್ಷಕರು ಬಸವರಾಜ್ ಹೂಗಾರ್, ವಲಯದ ಮೇಲ್ವಿಚಾರಕರು ರವಿ ಗಣೇಶ್, ಮುಖಂಡರಾದ ರಾಮು ಮತ್ತು ಯುವ ಬ್ರಿಗೇಡ್ ತಂಡದವರು ಮತ್ತು ಎಸ್ಕೆಡಿಆರ್ಪಿಯ ಸೇವಾ ಪ್ರತಿನಿಧಿಗಳು, ವಿಎಲ್ಇಗಳು ಹಾಗೂ ಸುವಿಧಾ ಸಹಾಯಕರು ಉಪಸ್ಥಿತರಿದ್ದರು. Bureau report Mallikarjun Turvihal, NKS TV 4, Lingasugur.
ಮತ್ತು ವಿಶೇಷ ಏನು ಅಂತ ಹೇಳಿದ್ರೆ, ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ಎಲ್ಲರ ಅನ್ನದಾತರು, ಮಾರ್ಗದರ್ಶಕರು, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಸ್ಥಾಪಕರು, ಅಧ್ಯಕ್ಷರು ಆಗಿರುವಂಥ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಹುಟ್ಟುಹಬ್ಬವನ್ನು ಇವತ್ತು ಎಲ್ಲ ಕಡೆ ರಾಜ್ಯದಾದ್ಯಂತ ಎಲ್ಲ ಜನರು ಸೇರಿಕೊಂಡು, ನಮ್ಮ ಸಂಘದ ಸದಸ್ಯರು, ಬೇರೆ ಬೇರೆ ಸಮುದಾಯದ ಜನರು, ಸಾಮಾಜಿಕವಾಗಿ ಆರ್ಥಿಕವಾಗಿ ಸಹಕಾರ ಪಡ್ಕೊಂಡಿರುವಂಥ ಎಲ್ಲ ಜನರು ಸೇರಿಕೊಂಡು ಇವತ್ತು ಪೂಜ್ಯರ ಹುಟ್ಟುಹಬ್ಬವನ್ನು ಆಯಾಯ ತಾಲೂಕಿನಲ್ಲಿ, ಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಇವತ್ತು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಅನೇಕ ರೀತಿಯ ಸೇವೆಗಳನ್ನು ಕೊಟ್ಟವರು. ಎಲ್ಲ ಸ್ತರಗಳಲ್ಲಿ ಅವರು ತಮ್ಮ ಸೇವೆಯನ್ನು ಕೊಟ್ಟಿದ್ದಾರೆ. ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು, ಕೃಷಿ ಕ್ಷೇತ್ರದಲ್ಲಿ ಅದಕ್ಕೆ ಪೂರಕವಾದಂಥ ಕಾರ್ಯಕ್ರಮಗಳು, ಔದ್ಯೋಗಿಕ ಉದ್ಯೋಗ ಏನು ಆಸ್ಪತ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು, ಹಲವು ರೀತಿಯ ಕಾರ್ಯಕ್ರಮವನ್ನು ಇವತ್ತು ಪೂಜ್ಯರು ಅನುಷ್ಠಾನ ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಮೂಲಕ ಬಡ ಜನರಿಗೆ, ಬಡ ಮಹಿಳೆಯರಿಗೆ, ಮಧ್ಯಮ ವರ್ಗದ ಜನರನ್ನು ಸೇರಿಸಿಕೊಂಡು ಸಂಘದ ಮೂಲಕ ಅವರಿಗೆ ಬ್ಯಾಂಕಿಂದ ಕಡಿಮೆ ಬಡ್ಡಿಯಲ್ಲಿ, ರಾಷ್ಟ್ರೀಕೃತ ಬ್ಯಾಂಕಿಂದ ಕಡಿಮೆ ಬಡ್ಡಿಯಲ್ಲಿ ಸಾಲವನ್ನು ತೆಗೆಸಿಕೊಡುವುದರ ಜೊತೆಗೆ ಅವರ ಅಭಿವೃದ್ಧಿಗೆ ಪೂರಕವಾಗಿ ಇವತ್ತು ಹಲವು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ.